ಮುಂಚೆ ಎಷ್ಟ್ ಹುರುಪ್ನೆ ಜಿಗದಾಡ್ಕೋತ ಬರ್ತಿದ್ದಿ, ಈಗೇನ್ ಅಪೇತ್ ನಾರಾಯಣ ಬರಕತ್ತಿಲ್ಲ.
ಇಲ್ಲ ಮಜ್ಜ ಅಂದಿದ್ದ ಮೊಮ್ಮಗನ ಮದುವೆ ಮದುವೆ ಅಂತ ಬಹಳ ಹಾರಾಡಬೇಡ್ಲಿ.
ಹಾ
ಮದುವೆ ಆದ ಮೂರೇ ದಿವ್ಸ ಹುರುಪ್ನಾಗಿರ್ತಿ, ನಾಲ್ಕನೇ ದಿವ್ಸ ನೀನ ಕಲ್ ಮ್ಯಾಗ ಕುಂತ್ ವಿಚಾರ ಮಾಡ್ತಿ, ಮೂರು ಬುಟ್ಟಿ ಸಗಣಿ ಎದಕ್ ತಿಂದಿ ನಾನು?
ಹಾ ಅಂದ್ರೆ ನಾ ಸಗಣಿನಾ?
ಕಲರ್ ಕಲರ್ ಸಗಣಿ.
ಅಂದ್ರೆ ನನ್ ಮದುವೆ ಆಗಿ ಸಗಣಿ ತಿಂದಂಗೇನಾ?
ಹ್ಮ್ ಸತ್ಯ ಕಹಿನೇ ಇರ್ತೈತವಿ, ಹೇಳಿದ್ರು ನೀನು ಮಾತಾಡಕ್ ಆಗಲಾರ ಪರಿಸ್ಥಿತಿ ಆಗದಿನ.
ಎಲ್ಲ ಇದ್ರ ಮಹಿಮಾರಿ.
ಹಾ
ಇದು ಕಟ್ಟುಕ್ಕಿಂತ ಮುಂಚೆ ಏನು ಮಾತಾಡ್ತಾರ್ರಿ?
ಕನ್ನಡ
ನೀನೇ ನನ್ ಮುದ್ದು, ನೀನೇ ನನ್ ಜೀವ, ನೀ ಹೇಳ್ದಂಗ್ ಕೇಳ್ತೀನಿ, ನೀ ಏನ್ ಬಿಡಂತಿ ಅದು ಬಿಡ್ತೀನಿ ಅಂತಾರ. ಇದು ಒಂದ ಕಟ್ಟುತ್ತಾರ ಕಟ್ಟುತ್ತಾರ ಎಲ್ಲ ಅವ್ರದ ನಡೆಸ್ತಾರ.
ಅವಾಗ ನಿಮ್ ಅವಾಗ ನೀವು ಒರಿಜಿನಲ್ ಮಕ್ಕ ತೋರಿಸಿರಂಗಿಲ್ಲವಿ ನಮ್ಗ.
ಹ್ಮ್
ಅದೇನ್ ಕಟ್ಟ ಆದ್ಮೇಲೆ ಆ ಸಿಕ್ಕ ಮಗ ಇವ ಅಂತ ಗೊತ್ತಾಕೈತಿ. ಕಟ್ಟು ಮಟ್ಟ ನೀವು ತಣ್ಣಗೆ ಇರ್ತೀರಿ, ಕಟ್ಟ ಮೇಲೆ ನಿಮ್ದು ಸೌಟ್ ಗಿಟ್ ಹಾರಾಡ್ತಾವ ಆಮ್ಯಾಗ.
ಈಗ ಹೆಂಗ್ ಇದು ಬಿಚ್ಕೊಂಡ್ಬಿಡ್ತೀಯ ಸುಮ್?
ಏ ಅಪ್ಪ ಇರ್ಲಿ ನೋಡಿ, ಅದ್ಯಾಕೆ ಬಿಸ್ತಿ, ಯಾಕೆ ಎದ್ರಾಕತ್ತೀನಿ?
ನಮ್ಮಪ್ಪ ಬೈತಾನ, ಒದಿತಾನ, ನೋವಾಕೈತಿ.
ಬೈಸೋಣಮು ಒದಿಸೋಣಮು. ಅಯ್ಯ ಯಾಕೆ ಆಕೈತಿ? ಹೆಣ್ಣು ಕೊಟ್ಟ ಮಾವ ಅಂದ್ರೆ ಕಣ್ಣು ಕೊಟ್ಟ ದೇವ್ರಿದ್ದಂಗ ನಿಂತ್ರಿ.
ಏನು ಪ್ರೀತಿ, ಏನ್ ಭಕ್ತಿ ನಮ್ಮ ಅವನ ಮೇಲೆ.
ಮಾಮಂದು ನಂದು ಹಿಂಗೀಗ ನಿನ್ ಸಪ್ರೇಟ್, ನಿಂದು ಬೇರೆ ಅವಂದು ಬೇರೆ.
ಮತ್ ನಾನು ಸಪ್ರೇಟು.
ಬಾ ತಪ್ಪಾತ ನಮ್ಮ. ಅಯ್ಯೋ ನಿಮ್ಮಪ್ಪ ಬಂದ ತಿಬ್ರ ತಿಬ್ರ ಕಡೆ
ಓ ಗಿಡ ಮರ ಬಳ್ಳಿಗಳೇ, ನನ್ನ ಮಗಳನ್ನು ಎಲ್ಲಾದರೂ ನೋಡಿದಿರಾ?
ಒಂದ ತುತ್ತಕ್ಕಿ
ಓ ನಾಯಿ ನರಿ ಹಂದಿಗಳೇ, ನನ್ನ ಮಗಳ ಜೊತೆ ನೀವೇನಾದರೂ ಸ್ಪೀಕಿಂಗ್ ಮಾಡಿದಿರಾ? ಈ ಹಾಳಾದವಳನ್ನು ಎಲ್ಲಿ ಪುಡುಕಲಿ ಎಲ್ಲಿ ಪುಡುಕಲಿ?
ಅನ್ಯಗ್ರಹ ಜೀವಿಗಳೇ ನೀವು.
ಓ ಅವ್ರು ಮತ್ತು ಮಳೆ ಆಗೈತೆ ಅಂತ ಪಡ್ಕೊಂಡು ನಿಂತು ಬಿಟ್ಟಾರಲ್ಲೋ ಮಾರ್ರೆ. ಏ ಯಾರ್ಲೇ ನೀವ?
ಭಕ್ತ, ನಮ್ ದರ್ಶನ ಆಯ್ತೇನೋ ನಿನ್ಗೆ?
ದರ್ಶನ
ಸಾಕ್ಷಾತ್ ಪಾರ್ವತಿ ಪರಮೇಶ್ವರ್ ನೋಡ್ಬಿಟ್ಟೆಲ್ಲೋ ಹುಚ್ಚ.
ವಾ
ಹರ ಹರ ಶಂಭೋ ಶಂಭೋ ಶಿವ ಮಹದೇವ ಶಂಭೋ.
ಆ ಯಪ್ಪ ಯಪ್ಪ ಯಪ್ಪ, ನೀ ಸಿಕ್ಕಿದ್ರೆ ನನ್ನ ಪೂರ್ವ ಜನ್ಮದ ಪುಣ್ಯ.
ಹ್ಮ್ ನೀ ಸಿಕ್ಕಿದ್ ನಂದ್ಯಾ ಜನ್ಮದ ಕರ್ಮ ಇರ್ಬೇಕು ಹೇಳು.
ಹಂಗೆ ಅನ್ಬೇಡಪ್ಪ, ಒಂದ್ ಸ್ವಲ್ಪ ತಿರುಗಿ ಆಶೀರ್ವಾದ.
ಬೇಡ ಬೇಡ, ಅಲ್ಲೇ ಹೋಗಿ.
ಹೌದು, ಶಿವಪ್ಪಂದು ಪುಲಿ ಚರ್ಮನ ಇಲ್ಲಲ್ಲ?
ಯಾ ಚರ್ಮ?
ಪುಲಿ ಪುಲಿ
ಹುಲಿ ಹುಲಿ ಅನ್ನಲಿ ಅಪ್ಪ, ಮರ್ಯಾದೆ ಕಳಿತೀರಿ ನಿಮ್ಮ ಊರದ್ರದ್ದು.
ಅದ ಅದ ಅದ.
ಅದು ಮಳೆ ಇಬ್ಣಿ ಹೊಡೆತ ಕಾಶಿಯಾಗಿತ್ತು, ಒಣಗಾಕಿ ಬಂದಿನ ಬಾಬಾ.
ಓ ಅಂದ ಏ ಮತ್ ಕೈಗೆ ತುರ್ಸೂಲ ತುರ್ಸೂಲ.
ಯಾ ಸೋಲ ಜುಮ್ ಹಿಡಿದಿತ್ತಲ್ಲ ಅಲ್ಲೇ ಹಿಮಾಲಯದಾಗ ಬಿಟ್ಟು ಬಂದಿನ ಅದನ್ನು.
ಅಯ್ಯ ಅವನು ಅಲ್ಲ, ಕೊಳ್ಳೆಗೆ ಹಾವ ಇಲ್ಲಲ್ಲ.
ಮೈ ಮೈ ಯಾಕೆ ಬೈತಿಯಲ್ಲೇ? ಒಂದೊಂದುವರೆ ಆತಲ್ಪ ಮೇಯಕ್ ಹೋಗೈತಿ
ಓ ಆದ್ರೂ ಪರವಾಗಿಲ್ಲ ಯಪ್ಪ, ನಾನು ಸ್ವಲ್ಪ ಆಶೀರ್ವಾದ ಮಾಡಿಬಿಡು ನನ್ನ ಮುಖ.
ಬೇಡ ಸಾಯ್ತು. ಆಶೀರ್ವಾದ ಮಾಡ್ಬೇಕಾ?
ಹಾ
ಹೋಗ್, ಏಳು ದಿವಸದಾಗ ಹದಿನಾರು ಸತಿ ಸಾಯಿ.
ಯಪ್ಪ, ಸಾಯ ನಿಂತೇನೆ ಯಪ್ಪ.
ಏನ್ ಮಾಡವ್ ಎದ್ದು?
ಸಿಗದ ಒಂದ್ಸಲ ಸಿಕ್ಕಿದೆ, ಒಂದ್ಸಲ ಮುಖ ತೋರಿಸ್ಬಿಡು, ಪುಣ್ಯ ಬರ್ತದೆ.
ಬ್ಯಾಡ ಬಾಬಾ, ಇನ್ನು ಅದನ್ನ ನೋಡಿದ್ರೆ ಪೂರಾ ಸಾಯ್ತೀನಿ ಗೊತ್ತೈತೆ ನನಗೆ.
ಆಗಿದ್ದ ಅಲ್ಲಪ್ಪ, ನಿನ್ನ ಮುಖ ನೋಡ್ರಿ ಸರ್ ಒಂದ್ಸಲ ಒಂದ್ಸಲ ಒಂದ್ಸಲ.
ಬ್ಯಾ ಬ್ಯಾಡ ಬ್ಯಾಡ ಭಕ್ತ, ಬ್ಯಾಡ. ಇಷ್ಟ ಇಷ್ಟ ನೋಡು,
ಅಯ್ಯ ಅರ್ಧ ಅರ್ಧ ಎರಡು
ಇಷ್ಟ ಇಷ್ಟ
ಅನುಕೂಲ ಕಂಪ್ಲೇಂಟ್ ಮ್ಯಾಗ ಪೊಲೀಸ್ ಮಾಡಿ ನಿನ್ ಮ್ಯಾಗ.
ಬಿಟ್ರೆ ನಿನಗವರು
ಅಲ್ಲಲ್ಲ, ಪೊಲೀಸರು ಕಂಪ್ಲೇಂಟ್ ಮಾಡೀನಿ, ನನ್ನ ಮಗಳನ್ನ ಓಡಿಸ್ಕೊಂಡು ಹೋಗಿದ್ದಲ್ಲ, ಅದಕ್ಕೆ ನಾನು ಅಂತೀನಿ.
ಯಾವ ಕಾರಣಕ್ಕಾಗಿ? ಯಾರಂತಾರ? ನಾ ಇವನ್ ಮಗಳು ನೋಡಿಸ್ಕೊಂಡು ಹೋಗಿದ್ದೇನ್ರಿಪ್ಪ. ನೋಡ್ಲಿಲ್ಲ.
ಅವು ಫ್ರೀ ಬಂದಿರ್ಬೇಕು ನೋಡೋರು ಗದ್ದಲದ ಮೋಸ್ಟ್ಲಿ.
ಹ್ಮ್, ಒದಿಬೇಕು ನೋಡಿ ನಿನಗ ಅವರು.
ಇಲ್ಲ, ನಾನು ಸಾಕ್ಷಿ. ಅವ ಯಾರ್ಲೇವ?
ನಮ್ಮ ಸಾಹೇಬ
ಸಾಹೇಬ್. ಸರಿ ಸರಿ,
ಅದು ಮಾಮ ನಿಂದ ಅದು ಹೊಲ ಕೆನಾಲಿಗೆ ಸಿಮೆಂಟ್ ಸಿಗವ.
ಬೆಂಕಿ ಹಚ್ಚು ಸಿಮೆಂಟಿಗೆ. ಸಾಹೇಬ್ರ ನಮಸ್ಕಾರ ಸಾಹೇಬ್ರ.
ಏನಪ್ಪ?
ಈ ಮಂಗ್ಯಾನ ಮಗ ನನ್ನ ಮಗಳನ್ನ ಓಡಿಸ್ಕೊಂಡು ಹೋಗಿ ಎಲ್ಲೇ ಬಚ್ಚಿಟ್ಟು ಬಂದನ್ರಿ.
ನಮಸ್ಕಾರ. ಬಚ್ಚಿಡಾಕ ಕೋಳಿ ಕುರಿ ನಾಯಿ ಏನು ಅದು?
ಓ ಹಂಗಾಗಿಲ್ರಿ ಅದು.
ಹಾ
ಮತ್ತ
ಅವ ಇವ ನನ್ನ ಮಗಳಿಗೆ ತಲೆಗೆ ನಿಂಬೆಣ್ಣೆ ತಿಕ್ಕಿಬಿಟ್ಟಾನ.
ಹಾ
ಅದಕ್ಕೆ ಒಟ್ಟ ನನ್ನ ಮಾತು ಕೇಳುವಳಕಿ, ಮನ್ಯಾಗ ನಿಲ್ವಳು.
ಮತ್ತೇನ್ ಮಾಡಕತ್ತ? ಹ್ಮ್ ಯಾಕೆ ವಿಚಾರ ಮಾಡ್ತೀವಿ?
ಅದಕ್ಕೆ ಎಲ್ಲಿ ಅದನ್ನು ಕೇಳ್ರಿ.
ಅವ್ರಿಬ್ರು ಪ್ರೀತಿ ಮಾಡಕತ್ತಾರ, ಒಬ್ರು ಒಬ್ರು ಮನಸ್ಸು ಮಾಡ್ಕೊಂಡಾರ, ಹೋಗ್ ಕೊಟ್ಟು ಬಿಡು ಸುಮ್ ಕೈ ಏನು.
ಅಷ್ಟೇ ಅಷ್ಟೇ ಇರ್ತೈತಿ.
ಓ ನೀವೇನಂತ ನನ್ನ ಮಗಳು ಓಡೋಗಳ ನಾ ಅಂತೀನಿ ಮದುವೆ.
ಸೊ ಎಲ್ಲಾ ಸಿಕ್ಕರು ಕನ್ಯೆ ನೋಡು.
ಏ ಅಪ್ಪ, ನಿನ್ನ ಮಗಳ ನಾನ್ ತಗೋ ತಗೋ ಇಲ್ಲಿ ತಗೋ, ನನ್ ಕೈ ತಗೋ, ಅವ್ನ ಕೈಯಾಗಿಡು.
ಏನ್ಲಿ ಸಾಹೇಬ, ನಾನಂದ್ರೆ ನಿನ್ಕಿಂತ ಬರ್ಗಟ್ಟನಲ್ಲ
ನಾವ್ ಇಡಿಸ್ಕೊಳಕ್ ನಾವ ಗಟ್ಟಿದೀವಿ.
ಮಳೆಗಾಲ ಮಳೆಗಾಲ ಬಂತು ಕೂಡಿಸೋ ಮರೆ ಹೊಲೆ.
ಬಾಬಾ, ನಮಗೇನಾಗಲ್ಲ. ಓ ಕ್ಯಾನ್ಸಲ್ ಕ್ಯಾನ್ಸಲ್ ಕ್ಯಾನ್ಸಲ್.
ದೊಡ್ಡದೈತಿ.
ಈ ಮದುವೆ ಕ್ಯಾನ್ಸಲ್. ಅವ್ವ ಎಷ್ಟು ಚಂದ ಎತ್ತೆತ್ತಿ ತೋರ್ಸ ನೋಡ್ರಿ ತಾಳಿನ.
ಅటు ಚಂದ ಎತ್ತೆತ್ತಿ ತೋರ್ಸು ಹಂಗ್ ಕಟ್ಟಾನ್ರೆ ತಾಳಿನ.
ನಾನು ಕಟ್ಟಿ ಮುಂದೆ ತೋರಿಸ್ತಾಳೋ ನಿಮ್ಮ ಮೌನ್ ತಾಳಿದ.
ಬಾಲ್ಯ ನಾವು ನಿನಗೈತಿ ಬಾಲ್ಯ.
ಏ ಜಾಸ್ತಿ ಮಾತಾಡ. ಏ
ನಮ್ಮಪ್ಪ
ಒಣಗಾಕಿದ ಬಟ್ಟೆಗೆ ನೋಡು, ಅವನು
ಏನು
ಪಾಪ ಮೊದ್ಲ ಏನಿಲ್ಲ.
ಹಿಡಿದು ಜಗ್ಗಿದ್ರೆ ಬಂದ ಬಿಡ್ತಾನ ಜೊತೆಗೆ.
ಏನು ಏನು ಮಾಡಿದಿಲ್ಲ?
ಅಲ್ಲ ನೀನು ಭಾಳ ನಿಗ್ರ ಇಷ್ಟಿರು.
ಬೇಡ ಬೇಡ ಬೇಡ. ಹಾ,
ಸೀದಾ ಇವತ್ತು ಪ್ರಥಮ ರಾತ್ರಿ ಐತ್ ನಮ್ದು ನಮ್ದು ಹ್ಮ್ ಮನಿಗೆ ಹೋಗು, ಒಳಗಿನ ಮನೆ ಸ್ವಚ್ಛ ತೊಳಿ, ಕಾಟ ಹಾಕು, ಕಾಟ ಮ್ಯಾಗ ಪಲ್ಲಂಗ ಹಾಕು, ಅಲ್ಲ ಒಂದ ಹಾಕು, ಗಾದಿ ಹಾಕು, ಜಮಖಾನ ಹಸು, ಜಮಖಾನ ಮೇಲೆ ಮಲ್ಲಿಗೆ ಹೂಗಳ ಹಾಕು, ಈ ಕಡೆ ಹಾಲಿಡು, ಈ ಕಡೆ ಹಣ್ಣಿಡು, ಅಣ್ಣಾರ್ ಬಂದು ತಿಂದ್ ಮಕ್ಕ ಬಿಡ್ತಾರೆ.
ಯಾರ್ದು? ಹೋ ಹೋ ಹೋ, ಅದ್ರ ಮ್ಯಾಗ ಇನ್ನೊಂದು ಕಾಟ ಹಾಕ್ತೀನಿ. ಹ್ಞೂ. ಓ ಅಂದ್ರೆ ನಿಮ್ದು ಪ್ರಥಮ ರಾತ್ರಿ.
ಯಾ ಬೇಬ್ಸ್
ಓ ಮಲ್ಲಿಗೆ ಹಾಕ್ಬೇಕೇನು?
ಮಲ್ಲಿಗೆ ಪುಷ್ಪಗಳು
ಹಾಕ್ತಿಲ್ವಾ ಮಗನ, ಚಂದ್ರದ ಗ್ವಾ ತುಳದೈತೆ ಅದನ್ನ ಹೋಗಿರ್ತೀನಿ ಅಂತ ವಾಸನೆಯಾಗ ಸೆಡದಿರ್ಬೇಕು ನೀವು.
ನಿನ್ನೆ ಹೆಣನ ಮನಸ್ತೀನಿ ನಿಂದ ಅದ್ರಾಗ.
ಓ ಬಾ ನಿನ್ನ ಹಾಲು ಹಣ್ಣು ಮಾಡ ಕಳವೆ ಮನೆ
ಅಣ್ಣ ಎಲ್ಲ ಹೊಂಟಿ
ಮತ್ತೆ ಎಲ್ಲಿ ಹೋಗ್ಲಿ, ಅಲ್ಲಿ ಕವಿಗಳ ಮನೆಗೆ ಹೋಗ್ಬೇಕು.
ಯಾಕ?
ಏ ಅವ್ರು ಒಂದು ನಾಟಕ ಬರ್ದಿದ್ರಲ್ಲ, ಮಾನವ ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ ಅಂತ.
ಹಾ ಹಾ
ಅದು ಸಿನಿಮಾದವ್ರು ಬಂದು ಒಂದು ಸಿನಿಮಾ ಮಾಡಿ ದೊಡ್ಡ ರೊಕ್ಕ ಕೊಟ್ಟಾರಂತ.
ಅದು ಕೆ ಜಿ ಎಫ್ ಟು ಅವ್ರದೇ ಏನು?
ಅವು ಇದ್ರು ಇರ್ಬೋದು, ನಾನು ನೋಡಿಲ್ಲ. ಅದಕ್ಕೆ ಅವ್ರು ದೊಡ್ಡ ಭಾರಿ ಮನೆ ಕಟ್ಟಿಸ್ಬಿಟ್ಟಾರ.
ಹೌದಾ?
ಏ ಮನೆ ಅಲ್ಲ ಪನೆ ಅಲ್ಲ, ಭಾರಿ ದೊಡ್ಡದೈತಿ.
ಹ್ಮ್ ಹೌದಾ?
ಅದಕ್ಕೆ ಹೋಗಿ ಅವ್ರಿಗೆ ಆರಾಮದ್ರಲ್ಲಿ ಭೇಟಿಯಾಗಿ ಬರೋದು. ಬರ್ತೇನೆ, ಎದ್ರ ಬರ್ತಿ ನಾನು?
ನಾವು ನಾವು ಬಂದ್ವಿ. ನಾ ಕಾರ್ನಾಗ, ನೀ ಅಲ್ಲೇ ಡಿಕ್ಕ್ಯಾಗ.
ಏ ನಾ ಮುಂದೆ ಕುಂದ್ರವ, ಮುಂದಲ್ ಸೀಟ್
ಎಲ್ಲಿ? ಯಾಕ
ಮತ್ ನಾ ಎಲ್ಲಿ ಹೋಗ್ಲಿ?
ಗಾಳಿ ಹತ್ಬೇಕಲ್ಲ,
ಅಲ್ಲಿ ಇದು ರೇಡಿಯೇಟರ್ ಮ್ಯಾಗ ಕುಂತ ಬಿಡು ಮಮ್ಮ, ನಿನಗ ಬಿಸಿ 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 ಗಾಳಿ ಹತ್ತತ್ ನಿನಗ.
ಬ್ಯಾಡ ಬಿಡು, ಅಲ್ಲೇ ಒಳಗೆ ಕುಂದಿರ್ತಾನೆ. ಎಲ್ಲಿ ಬಾಲೆ?
ಇಷ್ಟಾದ್ರೂ ನಿಮ್ಮ ಅಪ್ಪನ ಸಾಕು ಮುರಿದಿಲ್ಲಲ್ಲ ಅಂತೀನಿ ನಾನು. ನಡಿ, ದೊಡ್ಡವರನ್ನ ದೊಡ್ಡಪ್ಪರ ಭೇಟಿಯಾಗಿ ಸೀದಾ ಕಾಶ್ಮೀರಕ್ಕೆ ಹೋಗುವಂತ.
ನಡಿ.
ಪ್ರೇಮ ಕಾಶ್ಮೀರ,
ಪ್ರೇಮ ಕಾಶ್ಮೀರ,
ಕಾಶ್ಮೀರದಲ್ಲಿ ಬೇಲೂರ ಬಾಲೆ,
ಕೈಲಾಸದಲ್ಲಿ ಮೈಸೂರ ಮಲ್ಲಿ,
ಈ ಪ್ರೇಮಧಾಮದ ತುಂಬ ಕಸ್ತೂರಿ ಕನ್ನಡದ ಕಂಪು,
ಶೃಂಗಾರ ಸೀಮೆಯ ತುಂಬ ಗಂಧರ್ವ ಕೋಗಿಲೆಯಂಪು, ಈ ಸಂಗಮ ಹೃದಯಂಗಮ
ಈ ಸಂಗಮ ಹೃದಯಂಗಮ ನಾನೆಂದು ಮರೆಯಲಾರೆ.
ನಾನೆಂದು ಮರೆಯಲ.